Back in the days ನಾನು ಹೇಳ್ತಿದ್ದೆಲ್ಲ ಈ ಸ್ಮಾಲ್ ಸ್ಮಾಲ್ ಪರ್ಫಾರ್ಮೆನ್ಸ್ ಆಗಲಿ ಆಗೆಲ್ಲ.
ಹೌದು, ಎಷ್ಟು ಪೇ ಮಾಡ್ತಿದ್ರಾ? ಎಷ್ಟು ಪೇ ಮಾಡ್ತಿದ್ರಾ?
So most of my beginning ಇಯರ್ಸಲ್ಲಿ ಬರೀ ಒಂದು ಆಪರ್ಚುನಿಟಿ, ಒಂದು ಅವಕಾಶಕ್ಕೆ ಪರ್ಫಾರ್ಮ್ ಮಾಡಿದ್ದು ತುಂಬ ಇದೆ. ಅದಾದ ನಂತರ ಪರ್ಫಾರ್ಮೆನ್ಸ್ ಸ್ಟಾರ್ಟ್ ಆಗಿದ್ದು 200 ರುಪೀಸ್ಗೆ, ಆಮೇಲೆ 500 ರುಪೀಸ್ಗೆ. ಅಲ್ಲಿಂದ ಶುರುವಾಗಿದ್ದ journey is going great.
So your first payment was 200 and now it is 2 lakh.
200.
<laughs> Okay, <laughs> ಏನ್ಯೋ ಈಗ ನೀವು ಹೇಳಿದ್ರಿ ಆಫ್ಟರ್ BBA ನಾನು I took it very seriously ಇದೆಲ್ಲ ಮಾಡೋದಕ್ಕೆ ಅಂತ.
ನೀವು ನಂಬರ್ ಹೇಳಬೇಕಷ್ಟೇ.
ನಿಮ್ಮ ಅಭ್ಯಾಸ ಹೇಗಿತ್ತು, ಪರಿಶ್ರಮ ಹೇಗಿತ್ತು?
ಎಸ್, ನಮಗೆ ಈ ಥರ ಟೈಮ್ ಟೇಬಲ್ ಅನ್ನೋ ಕಾನ್ಸೆಪ್ಟ್ ಇರಲಿಲ್ಲ. ಯಾಕಂದರೆ ನಾನು ಕಾಲೇಜ್ ಸೆಕೆಂಡ್ ಇಯರ್ ಇರಬೇಕಾದ್ರೇ I join ಆಯನ. ಶುರುವಾದ ನಂತರ ಎಲ್ಲರೂ ಅಲ್ಲಿರೋ ತಂಡದಲ್ಲಿ almost everybody were going to college. So ನಮಗೆ ಸಮಯ ಸಿಗ್ತಿದ್ದೆ ಸಂಜೆಯಿಂದ ನೆಕ್ಸ್ಟ್ ಬೆಳಿಗ್ಗೆ ಕಾಲೇಜ್ ಹೋಗೋವರೆಗೂ. ಸೊ ಎಲ್ಲರೂ ನಮ್ಮ ನಮ್ಮ ಕಾಲೇಜ್ಗೆ ಹೋಗ್ಕೊಂಡು we used to meet, let's say, around 6 o'clock in the evening. From 6 o'clock to morning 6 o'clock we used to dance in between breaks and then go to our colleges, get ready, go to college.
ನಿದ್ದೆ ಮಾಡ್ತಿರ್ಲಿಲ್ವಾ?
ನಿದ್ದೆ ಲಂಚ್ ಬ್ರೇಕಲ್ಲಿ, ಸಮ್ಟೈಮ್ಸ್ ಕ್ಲಾಸ್ ರೂಮ್ಸಲ್ಲಿ ಮಲಗಿದ್ದೂ ಇದೆ. ಟೀಚರ್ಸ್ ಅಲ್ಲಿ ದೂರದಿಂದ ಒಂದು ಚಾಕ್ ಪೀಸ್ ಬಿಸಾಕೋದಾಗಲಿ, ಡಸ್ಟರ್ ಬಿಸಾಕೋದು, ಅದು ಕೂಡ ನಡೆದಿದೆ. But it was all worth it.